ಈ ಮಧು ಬಂಗಾರಪ್ಪನವರು ಒಂದ್ಸಲ ಹೇಳಿದ್ರು, ನನಗೆ ಕನ್ನಡ ಓದಕ್ಕೆ ತುಂಬಾ ಕಷ್ಟ ಇದೆ, ಆದ್ರೆ ನಿರರ್ಗಳವಾಗಿ ಮಾತಾಡ್ತೀನಿ ಅಂತ. ಸಿಗಂದೂರು ಸೇತುವೆ ಆಗಿದೆ ಅಂತ ತುಂಬಾ ಖುಷಿ ಪಡಬೇಡಿ, ಆ ದೇವಸ್ಥಾನವನ್ನ ಹೆಂಗೆ ಹಾಳು ಮಾಡಬೇಕು ಅಂತ ಒಂದು ತಿಂಗಳಲ್ಲಿ ಹೇಳ್ತೀನಿ.
ಬರೀ ಒಂದು ಸಿಗಂದೂರು ದೇವಸ್ಥಾನ ಬ್ರಿಡ್ಜ್ ಆದ ತಕ್ಷಣ ಸ- ಸ- ಸಂತೋಷ ಪಡಕ್ ಹೋಗ್ಬೇಡ್ರಿ. ಸಿಗಂದೂರು ದೇವಸ್ಥಾನನೇ ಹೆಂಗೆ ಹಾಳು ಮಾಡಬೇಕು ಅಂತೇಳಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ.
ಈ ಕಾಂಗ್ರೆಸ್ಸಿಗೆ ದೇವಸ್ಥಾನಗಳ ಬಗ್ಗೆ ಇರುವ ಭಕ್ತಿ ಗೌರವ ನಿಮಗೆ ಗೊತ್ತಿದೆ. ಅಲ್ಲಿಯ ಹುಂಡಿಯೊಂದೇ ಅವ್ರಿಗೆ ಕಾಣುತ್ತೆ. ಒಂದು ನಾಯಿ ಕೂಡ ಅವತ್ತು ರಾಮ ಮಂದಿರ ಉದ್ಘಾಟನೆಗೆ ಬಂದಿರಲಿಲ್ಲ. ಕಿವಿಯನ್ನ ಆ ಉದ್ದ ಕೂದಲು ಕವರ್ ಮಾಡಿರುತ್ತಲ್ಲ, ಹಾಗಾಗಿ ಒಳಗಡೆ ಹೋಗುತ್ತೋ ಇಲ್ವೋ. ಮಾತನಾಡುವಾಗ ನೀವು ಒಬ್ಬ ಮಂತ್ರಿ ಅನ್ನೋದನ್ನ ಮರಿಬೇಡಿ. ಏಕವಚನ ಬಳಸೋದ್ರಿಂದ ಇನ್ನೊಬ್ಬರದ ನಾನು ಡಮ್ಮಿ ಮಾಡದೆ ಅನ್ನೋ ಭಾವನೆಯಲ್ಲಿ ನೀವಿದ್ರೆ ಅದು ನಿಮ್ಮ ಭ್ರಮೆ ಆಗುತ್ತೆ ಅಷ್ಟೇ. ಜೈ ಶ್ರೀರಾಮ್. ನಾನು ಅಜಿತ್ ಬೊಪ್ಪನಹಳ್ಳಿ. ನಮ್ಮ ಮಧು ಬಂಗಾರಪ್ಪನವರು ಇದ್ದಾರಲ್ಲ, ನಮ್ಮ ಮಾನ್ಯ ಶಿಕ್ಷಣ ಮಂತ್ರಿಗಳು, ಅವರು ಈ ಶಾಲೆಗಳಿಗೆ ಈ ಕಳ್ಳು ಬೀಳೋದು ಅಂತ ಒಂದಿಷ್ಟು ಕೆಲಸ ಇರುತ್ತೆ, ಈ ವಿದ್ಯಾರ್ಥಿಗಳು ಮಾಡ್ತಾರೆ. ಅಂದ್ರೆ ಶಾಲೆಗೆ ಹೋಗೋದು ಒಂಥರ ನರಕ, ಹಿಂಸೆ. ಹೀಗಾಗಿ ಶಾಲೆಗೆ ಹೋದಂಗೆ ಮಾಡೋದು, ಶಾಲೆಗೆ ತಲುಪದೇ ಇರೋದು, ಎಲ್ಲ ಬೆಟ್ಟದಲ್ಲೋ ಮೇಣದಲ್ಲೋ ಕೂತ್ಕೊಂಡು ಇಡೀ ದಿವಸನ ಕಳೆಯೋದು, ಈ ತರ ಅವರ ಒಂದು ಇಲಾಖೆ ಇದೆಯಲ್ಲ, ಅದನ್ನ ಬಿಟ್ಟು ಎಲ್ಲ ಕಡೆಯಲ್ಲೂ ಕೂಡ ತುಂಬಾ ಆಕ್ಟಿವ್ ಆಗಿ ಇರ್ತಾರೆ. ಈ ಮಧು ಬಂಗಾರಪ್ಪನವರು ಒಂದ್ಸಲ ಹೇಳಿದ್ರು, ನನಗೆ ಕನ್ನಡ ಓದಕ್ಕೆ ತುಂಬಾ ಕಷ್ಟ ಇದೆ, ಆದ್ರೆ ನಿರರ್ಗಳವಾಗಿ ಮಾತಾಡ್ತೀನಿ ಅಂತ. ಹಾಗೆ ಅವರ ಮಾತುಗಳನ್ನ ಕೇಳೋದೇ ಚಂದ. ಇವತ್ತಂತೂ ಒಂದು ಮಾತನ್ನ ಹೇಳಿದ್ದಾರೆ, ಈ ಹಿಂದೂ ಧರ್ಮವನ್ನ ಹಾಗೆ ದೇವಸ್ಥಾನಗಳನ್ನ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ನಾಯಕರು ಅದೆಷ್ಟು ದ್ವೇಷ ಮಾಡ್ತಾರೆ ಅನ್ನೋದಕ್ಕೆ ಆ ಮಾತು ಸಾಕ್ಷಿಯಾಗಿದೆ. ಏನಪ್ಪಾ ಅಂತ ಕೇಳಿದ್ರೆ, ಈ ಸಿಗಂದೂರು ಸೇತುವೆ ಆಯ್ತಲ್ಲ, ಸಿಗಂದೂರು ದೇವಿಯ ದರ್ಶನ, ಅದರ ಪ್ರಯಾಣ ತುಂಬಾ ಸುಗಮವಾಗಿ ಆಯ್ತು. ಸಿಗಂದೂರು ಸೇತುವೆ ಆಗಿದೆ ಅಂತ ತುಂಬಾ ಖುಷಿ ಪಡಬೇಡಿ, ಆ ದೇವಸ್ಥಾನವನ್ನ ಹೆಂಗೆ ಹಾಳು ಮಾಡಬೇಕು ಅಂತ ಒಂದು ತಿಂಗಳಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ರು ನಮ್ಮ ಮಧು ಬಂಗಾರಪ್ಪನವರು.
ಬರೀ ಒಂದು ಸಿಗಂದೂರು ದೇವಸ್ಥಾನ ಬ್ರಿಡ್ಜ್ ಆದ ತಕ್ಷಣ ಸ- ಸ- ಸಂತೋಷ ಪಡಕ್ ಹೋಗ್ಬೇಡ್ರಿ. ಸಿಗಂದೂರು ದೇವಸ್ಥಾನನೇ ಹೆಂಗೆ ಹಾಳು ಮಾಡಬೇಕು ಅಂತೇಳಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ. ಸಿಗಂದೂರು ದೇವಸ್ಥಾನನೇ ಹೆಂಗೆ ಹಾಳು ಮಾಡಬೇಕು ಅಂತೇಳಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ.
ಸಿಗಂದೂರ್ ದೇವಸ್ಥಾನನ ಹೆಂಗ ಹಾಳು ಮಾಡಬೇಕು ಅಂತೇಳಿ ಇನ್ನೊಂದು ತಿಂಗಳೊಳಗೆ ನಿಮಗೆ ಡೀಟೇಲ್ಸ್ ಹೇಳ್ತೀನಿ.
ನಮ್ಮಲ್ಲಿ ಒಂದು ಮಾತಿದೆ, ಈ ಒಳ್ಳೇದನ್ನ ಮಾಡೋದಾದ್ರೆ ಮಾಡಬೇಕು, ಅಥವಾ ಯಾರಾದ್ರೂ ಒಳ್ಳೇದನ್ನ ಮಾಡ್ತಾ ಇದ್ರೆ ಅದಕ್ಕೆ ಕಡ್ಡಿ ಅಲ್ಲಾಡ್ಸಕ್ ಹೋಗಬಾರ್ದು ಅಂತ. ಆದ್ರೆ ಏನೋ ಒಳ್ಳೇದನ್ನ ಮಾಡೋ ಕೆಲಸ ಕಾಂಗ್ರೆಸ್ಸಿಂದ ಅಂತೂ ಆಗಿಲ್ಲ. ಅಲ್ಲಿ ಒಂದು ಸೇತುವೆ ನಿರ್ಮಾಣ ಆಯ್ತಾ, ಎಷ್ಟೊಂದು ಗ್ರಾಮಸ್ಥರ ಒಂದು ಪ್ರಯಾಣ ಸುಗಮವಾಗಿ ಆಯ್ತಾ, ಲಾಂಚ್ ಪ್ರಯಾಣಕ್ಕೆ ತಾಸುಗಟ್ಟಲೆ ವ್ಯಯ ಮಾಡ್ತಾ ಇದ್ದೆಲ್ಲ ಕಮ್ಮಿ ಆಯ್ತಾ. ಅಲ್ಲಿನ ಗ್ರಾಮಸ್ಥರು ಹಾಗೆ ಸಿಗಂದೂರು ದೇವಿಯ ಭಕ್ತರು ಎಲ್ಲರೂ ಕೂಡ ಆ ಸೇತುವೆ ಉದ್ಘಾಟನೆಯನ್ನ ಮನೆ ಹಬ್ಬದಂತೆ ಸಂಭ್ರಮ ಪಟ್ರ.
ಆದ್ರೆ ಕಾಂಗ್ರೆಸ್ಸಿಗೆ ಉರಿ ಬಿತ್ತು. ಆ ಸೇತುವೆ ಉದ್ಘಾಟನೆ ಟೈಮಲ್ಲೇ ಒಂದ್ಸಲ ಡೀಟೇಲ್ ಆಗಿ ಮಾತಾಡಿದ್ವಿ. ಅವಾಗ ಎಷ್ಟೊಂದು ರಾಜಕೀಯ ಹೈಡ್ರಾಮಾಗಳು ಆಗಿತ್ತು ಅಂತ ನಿಮಗೆ ಚೆನ್ನಾಗಿ ನೆನಪಿದೆ. ನನಗೆ ಆಮಂತ್ರಣವೇ ಬಂದಿಲ್ಲ ಅಂತ ಸಿದ್ದರಾಮಯ್ಯನವರು ಹಸಿ ಸುಳ್ಳನ್ನ ಹೇಳಿದ್ರು. ಆದ್ರೆ ಅಲ್ಲಿಯ ಸಂಸದ BY Raghavendra ಹಾಗೂ ನಿತಿನ್ ಗಡ್ಕರಿ ಅವರ ಪತ್ರ ಹೋಗಿದ್ದು ಬಹಿರಂಗವಾಯ್ತು. ಅಲ್ಲಿ ಸಿದ್ದರಾಮಯ್ಯ ಸುಳ್ಳನ್ನ ಹೇಳಿ ಸಿಕ್ಕಾಕೊಂಡು ಬಿದ್ರು. ಆಮೇಲೆ ಹೇಳಿದ್ರು, ನನಗೆ ಬಂದಿತ್ತು, ಆ, ಇಂತಿಷ್ಟು ದಿವಸ ಆದ್ಮೇಲೆ ಮಾಡೋಣ ಅಂತ ಹೇಳಿದ್ದೆ, ನಾನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಒಪ್ಕೊಂಡಿದ್ದೆ, ಹೀಗಾಗಿ ಬರಕ್ಕಾಗ್ತಿಲ್ಲ ಅಂತ ಹೇಳಿದ್ದೆ ಅಂತ ಆಮೇಲೆ ಮಾತನಾಡಿದ್ರು. ಸೊ ಅವರಿಗೆ ಅಲ್ಲಿ ಬರುವ ಉದ್ದೇಶವೇ ಇರಲಿಲ್ಲ. ಯಾಕೆಂದ್ರೆ ಅದು ಹೇಳಿ ಕೇಳಿ ಸಿಗಂದೂರು ಚೌಡೇಶ್ವರಿಯ ಸನ್ನಿಧಿ. ಈ ಕಾಂಗ್ರೆಸ್ಸಿಗೆ ದೇವಸ್ಥಾನಗಳ ಬಗ್ಗೆ ಇರುವ ಭಕ್ತಿ ಗೌರವ ನಿಮಗೆ ಗೊತ್ತಿದೆ. ಅಲ್ಲಿಯ ಹುಂಡಿಯೊಂದೇ ಅವ್ರಿಗೆ ಕಾಣುತ್ತೆ. ಸೊ ದೇವರು, ದೇವಿ ಈ ತರ ದರ್ಶನಗಳು, ಅವರ ಕೃಪೆ ಯಾವುದು ಕೂಡ ಬೇಡ. ಹಂಗಂತ ಸಂಕಟ ಬಂದಾಗ ಓಡಲ್ವಾ? ಖಂಡಿತ ಓಡ್ತಾರೆ. ಆದ್ರೆ ಈಗ ಮಧು ಬಂಗಾರಪ್ಪನವರು ಒಂದೇ ಒಂದು ತಿಂಗಳಲ್ಲಿ ಆ ಖುಷಿಯನ್ನ, ಸಿಗಂದೂರು ಸೇತುವೆ ಆಯ್ತಲ್ಲ, ಆ ದೇವಸ್ಥಾನದ ಒಂದು ಖುಷಿ ಇದೆಯಲ್ಲ, ಅದನ್ನ ಹೇಗೆ ಹಾಳು ಮಾಡಬೇಕು ಅಂತ ಹೇಳ್ತಾರಂತಲ್ಲ, ಅವ್ರ ಹತ್ರ ಇನ್ನು ಏನೆಲ್ಲ ಖತರ್ನಾಕ್ ಪ್ಲಾನ್ಗಳು ಇರಬಹುದು ಅನ್ನೋದನ್ನ ಲೆಕ್ಕ ಹಾಕಿ. ಈ ಕಾಂಗ್ರೆಸ್ಸಿಗೂ ಹಾಗೂ ನಮ್ಮ ಈ ಸನಾತನ ಧರ್ಮಕ್ಕೂ ಯಾಕೋ ಆಗಬರಲ್ಲ ಅನ್ಕೋತೀನಿ. ಯಾಕಂದ್ರೆ ಈಗ ಇಲ್ಲಿ ಕರ್ನಾಟಕದ ಒಬ್ಬ ಶಿಕ್ಷಣ ಮಂತ್ರಿಯೇ ಒಂದು ದೇವಸ್ಥಾನದ ಬಗ್ಗೆ ಅಷ್ಟೊಂದು ದ್ವೇಷವನ್ನ ಇಟ್ಕೊಂಡಿದ್ದಾರೆ. ಹಾಗಂತ ದೇವಸ್ಥಾನವನ್ನ ಮೊನ್ನೆ ಕಟ್ಟಿ ಉದ್ಘಾಟನೆ ಮಾಡಿದ್ದಲ್ಲ, ಲೋಕಾರ್ಪಣೆ ಆಗಿದ್ದಲ್ಲ. ಅಲ್ಲಿ ಒಂದು ಸೇತುವೆ ನಾಲ್ಕುನೂರ ಎಪ್ಪತ್ತು ಕೋಟಿ ರೂಪಾಯಿದ ಒಂದು ಕಾಮಗಾರಿಯಾಗಿದೆ, ಅದಕ್ಕೆ ಆಮಂತ್ರಣ ಹೋಗಿತ್ತು, ಅದನ್ನ ಉದ್ಘಾಟನೆ ಮಾಡಿದ್ದಾರೆ. ಆದ್ರೆ ಈಗ ಅವರ ಬಾಯಲ್ಲಿ ಬಂದಿದ್ದು ಸಿಗಂದೂರು ದೇವಿಯ ದೇವಸ್ಥಾನ. ಒಂದು ಸಿಗಂದೂರು ಸೇತುವೆ ಆಗಿದ್ದಕ್ಕೆ ಅಲ್ಲಿಯ ದೇವಸ್ಥಾನಕ್ಕೆ ಇಷ್ಟೊಂದು ದ್ವೇಷವನ್ನ ಅವರು ಒಳಗಡೆ ಇಟ್ಕೊಂಡಿದ್ದಾರೆ ಅಂದ್ರೆ ಇನ್ನು ರಾಮ ಮಂದಿರ ಬಗ್ಗೆ ಎಷ್ಟು ಇಟ್ಕೊಂಡಿರ್ಬೇಡ. ಹೇಳಿ ಕೇಳಿ ರಾಮ ಮಂದಿರ ಬೇರೆ, ಅದು ಎರಡು ಕೋಮುಗಳ ನಡುವಿನ ಸಂಘರ್ಷದ ತರ ತುಂಬಾ ವರ್ಷದಿಂದ ಮೇಂಟೈನ್ ಮಾಡಿಕೊಳ್ಳ ಬರಲಾಯಿತು. ನಮ್ಮ ಹಿಂದೂಗಳು ಏನು ಮಾಡಿದ್ರು, ಕಾನೂನು ಹೋರಾಟ ಅಂತ ಇರುತ್ತಲ್ಲ, ಭಾರತ ಪಾಲಿಸಿಕೊಂಡು ಬರ್ತಾ ಇರುವ ಒಂದು ಕಾನೂನು ಮಾರ್ಗ ಇದೆಯಲ್ಲ, ಅದೇ ಮಾರ್ಗದಲ್ಲಿ ಹೋಗಿ ಆ ಯುದ್ಧವನ್ನ ಗೆದ್ದು ಅಲ್ಲಿ ಭವ್ಯವಾದ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತು. ಹಾಗೆ ಕಾಂಗ್ರೆಸ್ ಅವರಿಗೆ ಬೇಜಾರಾಗಿರ್ಲೇಬೇಕು, ಅವರು ಮಂದಿರ ನಿರ್ಮಾಣ ಆಗ್ಬಾರ್ದು ಅಂತ ಎಷ್ಟೆಲ್ಲ ಗುದ್ದಾಡಿದ್ರು ಪಾಪ. ಹಾಗಾಗಿಯೇ ಅವರು ಪ್ರಾಣ ಪ್ರತಿಷ್ಠೆಗೆ ಕರೆದ್ರು ಕೂಡ ಕಾಂಗ್ರೆಸ್ಸಿಂದ ಒಂದು ನಾಯಿ ಕೂಡ ಹೋಗ್ಬಾರ್ದು ಅಂತ ಈ ಹೈಕಮಾಂಡ್ ಆದೇಶ ಬಂತು. ಹಾಗಾಗಿಯೇ ಒಂದು ನಾಯಿ ಕೂಡ ಅವತ್ತು ರಾಮ ಮಂದಿರ ಉದ್ಘಾಟನೆಗೆ ಬಂದಿರಲಿಲ್ಲ. ಆದ್ರೆ ಅವರೆಲ್ಲ ದೇಶದ ಗಣ್ಯರು ಅಂತ ಅಲ್ಲಿನ ಟ್ರಸ್ಟ್ ಆಮಂತ್ರಣ ಕಳಿಸಿತ್ತಲ್ಲ, ಅವರಿಗಾದ್ರೂ ಒಂದು ಗೌರವವನ್ನ ಕೊಡ್ಬೋದಿತ್ತು. ನಮಗೆ ಬೇರೆ ಏನೋ ಕೆಲಸ ಇದೆ, ಇಲ್ಲ ನನಗೆ ಅಚಾನಕ್ಕಾಗಿ ಹೊಟ್ಟೆಯಲ್ಲಿ ಒಂಥರ ತಲೆನೋಯ್ತಾ ಇದೆ, ಹೀಗೆ ಅನಾರೋಗ್ಯ ಕಾರಣದಿಂದ ಬರೋಕ್ಕಾಗ್ತಾ ಇಲ್ಲ ಅಂತಾದ್ರೂ ಹೇಳ್ಬೋದಿತ್ತು. ಆದ್ರೆ ಅದು ರಾಜಕೀಯ ಕಾರ್ಯಕ್ರಮ, ಮೋದಿ ಕಾರ್ಯಕ್ರಮ ಅಂದ್ಕೊಂಡು ಕಾಂಗ್ರೆಸ್ ಅದನ್ನ ಬಾಯ್ಕಾಟ್ ಮಾಡ್ತು. ಈಗ ಸಿಗಂದೂರಿಗೆ ಒಂದು ಸೇತುವೆ ಆಗಿದೆ, ಅದು ದೇವಸ್ಥಾನದ ಕಡೆಯಿಂದ ಆಗಿದ್ದಲ್ಲ, ಅಲ್ಲಿಯ ಸಂಸದರು, ಸ್ಥಳೀಯರು ಹಾಗೂ ಕೇಂದ್ರ ಸರ್ಕಾರದ ಒಂದು ಆಸಕ್ತಿಯಿಂದ ಒಂದು ದೊಡ್ಡ ಕರ್ನಾಟಕದ ಅತಿ ದೊಡ್ಡ ಕೇಬಲ್ ಸೇತುವೆ ಆಗಿದೆ. ಅದರ ವಿಚಾರಕ್ಕೆ ದೇವಸ್ಥಾನದ ಮೇಲೆ ದ್ವೇಷ ಶುರುವಾಗಿದೆ. ಇಂಥದ್ದೊಂದು ಮಾತನ್ನ ಮಧು ಬಂಗಾರಪ್ಪನವರು ಮೀಡಿಯಾಗಳ ಮುಂದೆ ಬಂದು ಹೇಳ್ತಾರೆ ಅಂದ್ರೆ ಒಳಗಿನ ವಿಷ ಅದು ಯಾವ ಪರಿಯಲ್ಲಿ ಇರಬೇಡ. ಅವಾಗಲೇ ಹೇಳ್ದ್ನಲ್ಲ, ಇವರು ಹಾಳು ಮಾಡೋದನ್ನ ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ. ಈಗಾಗಲೇ ಅವರ ಬಾಯಲ್ಲಿ ನಮ್ಮ ಕನ್ನಡ, ಶ್ರೀಮಂತ ಭಾಷೆ ಕನ್ನಡ ಈಗ ಬರ್ಬಾದಾಗ್ಬಿಟ್ಟಿದೆ. ಬಟ್ ಅವರ ಬಾಯಲ್ಲಿ ಮಾತ್ರ ಅವರು ಹೇಗೆ ಮಾತಾಡ್ತಾರೆ ಅಂತ ಒಮ್ಮೆ ಕೇಳಿಸ್ತೀರಾ? ಅವರು ಕನ್ನಡವನ್ನ ಹೇಗೆ ಮಾತಾಡ್ತಾರೆ, ಕನ್ನಡವನ್ನ ಹೇಗೆ ಹಾಳು ಮಾಡಿದ್ದಾರೆ ಅನ್ನೋದನ್ನ ಒಮ್ಮೆ ಕಣ್ತುಂಬಿ ಕಿವಿಯಾರೆ ಕೇಳಿಸ್ಕೊಳ್ತೀರಾ?
ಸರ್ಕಾರ ಹಾಕಿಕೊಂಡಿದ್ದು ಇದು ಸಾಕಷ್ಟು ಬದಲಾವಣೆಗೆ ಸಾಕ್ಷಿಯಾಗಿದೆ. ಹೀಗೆ ಶಾಲಾ ಶಿಕ್ಷಣೆಯು ಶಿಕ್ಷಣ ಇಲಾಖೆಯು ಕರ್ನಾಟಕವಾಗಿದೆ ಎಂದು ಹೆಮ್ಮ ಹೆಮ್ಮೆ ಎಂದು ಹೆಮ್ಮೆಯ ಸಂಗತಿಯಾಗಿದೆ. ಐನೂರು ಅಧಿಕ ಹೆಚ್ಚು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಮಾಡಲು ನಿಯೋಜಿಸಿ ವೈಜ್ಞಾನಿಕ ಮನೋಭಾವನೆ ಮತ್ತು ಸಹಬಾಳ್ವೆ ವಿದ್ಯಾರ್ಥಿಗಳು ಪ್ರಾರ್ಥನಾ ಸಮಯ ಮತ್ತು ಸಂವಿಧಾನದಲ್ಲಿ ದಲ್ಲಿನ ಸಂವಿಧಾನದಲ್ಲಿನ ಆಶಯಗಳನ್ನು ಮಕ್ಕಳ ಆವಿಷ್ಕಾರ ಅಂತ ಕಾರ್ಯಕ್ರಮದಲ್ಲಿ ಜಾರಿಗೊಳ್ಳಲಾಗಿದೆ. ಸರ್ಕಾರಿ ಶಾಲೆ ಗುಣಾತ್ಮಕ ಶಿಕ್ಷಣಕ್ಕಾಗಿ ಕಲಿ ಹೊಸ ಕಟ್ಟಡ ನಿರ್ಮಾಣ, ದುರಸ್ತಿ, ರಿಪೇರಿ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ.
ಕನ್ನಡವನ್ನ ಹಾಳು ಮಾಡಿದ್ದಲ್ಲದೆ ಈಗ ಸಿಗಂದೂರು ದೇವಸ್ಥಾನದ ಮೇಲೂ ನಿಮ್ ಕಣ್ಣು ಬಿದ್ದಿದ್ಯಾ? ಅಲ್ಲ, ಯಾವ ಪುರುಷಾರ್ಥಕ್ಕೆ ಇಂಥದ್ದೊಂದು ಆಲೋಚನೆಗಳು ನಿಮ್ಗೆ ಬರುತ್ತೆ? ನಿಮ್ಮ ಕಾಲದಲ್ಲಿಯೇ ಬ್ರಿಡ್ಜ್ ಕಟ್ಬೋದಿತ್ತು. ಅದೇನು ಮೊನ್ನೆ ನಿನ್ನೆ ಶುರುವಾಗಿದ್ದ ಹೋರಾಟ ಅಲ್ಲ, ಆರು ದಶಕ ಅರವತ್ತು ವರ್ಷದಿಂದ ಹೋರಾಟ ಆಗಿದೆ. ಅವಾಗ ಕೇಂದ್ರದಲ್ಲೂ ನೀವೇ ಇದ್ರಿ, ರಾಜ್ಯದಲ್ಲೂ ನೀವೇ ಇದ್ರಿ. ಆಗ ಕೂಡ ಸೇತುವೆಗೆ ಸಾಕಷ್ಟು ಮನವಿಗಳು ಹೋಗಿದ್ವು. ಆದ್ರೆ ನಿಮಗೆ ಕಟ್ಟುವ ಆಸಕ್ತಿ ಇರಲಿಲ್ಲ, ಕೆಲಸ ಮಾಡುವ ಯಾವುದೇ ಉಮೇದಿ ಇರಲಿಲ್ಲ. ಹೀಗಾಗಿ ಏನೋ ಕೆಲಸ ಮಾಡೋರು ಬಂದವರೇ ಕೆಲಸ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಸುತ್ತಮುತ್ತಲಿನ ಸಾಗರ ಭಾಗದ ಜನರೆಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ ದೇವಿಯ ದರ್ಶನಕ್ಕೆ. ಹಾಗೆ ಹೊಳೆಬಾಗಿಲ ಆ ಕಡೆ ಊರೆಲ್ಲ ಇದೆಯಲ್ಲ, ಅಲ್ಲಿ ಸಂಚಾರ ಇನ್ನಷ್ಟು ಸುಗಮ ಅನ್ನೋದನ್ನ ಖುಷಿ ಪಡ್ತಿದ್ದಾರೆ. ಆದ್ರೆ ಅದನ್ನ ನಿಮಗೆ ನೋಡಿ ಸಹಿಸಿಕೊಳ್ಳೋಕೆ ಆಗ್ತಾ ಇಲ್ಲ. ಹಾಗೆ ಇವರು ಮಾತಾಡ್ತಾ ಮಾತಾಡ್ತಾ ಅವರ ಭಾಷಾ ಪಾಂಡಿತ್ಯವನ್ನ ಹೊರಗಡೆ ಹಾಕಿದ್ರು. BY Raghavendra ಇದಾರಲ್ಲ ಸಂಸದರು, ಮಾಜಿ ಸಿ ಎಂ ಯಡಿಯೂರಪ್ಪನವರ ಮಗ, ಅವರಿಗೆ ಏಕವಚನದಲ್ಲಿ ವಾಗ್ದಾಳಿಯನ್ನ ನಡೆಸಿದ್ರು. ಅವರ ಅಪ್ಪನ ಮನೆ ತಂದೇನ್ ಕೊಡ್ತಾರಾ ಅನ್ನೋ ತರದಲ್ಲಿ BY Raghavendra ಅವರ ಈ ಸೇತುವೆ ವಿಚಾರಕ್ಕೆ ಮಾತಾಡಿದ್ರು. ನಾನು ಕೇಳೋದು, ಯಾರು ಕೂಡ ಯಾರ ಅಪ್ಪನ ಮನೆಯಿಂದಲೂ ತಂದು ಸರ್ಕಾರವನ್ನ ನಡೆಸೋಕೆ ಆಗೋದಿಲ್ಲ. ಅದು ಮೋದಿ ಸರ್ಕಾರ ಆಗಿರ್ಬೋದು, ಸಿದ್ದರಾಮಯ್ಯ ಸರ್ಕಾರ ಆಗಿರ್ಬೋದು.
ಸೆಂಟ್ರಲ್ ಅವ್ರು ಕೊಟ್ಟ ತಕ್ಷಣ ಅವ್ರ ಅಪ್ಪಂದು ಹಣ ಥರ ಕುತ್ಕೊಂಡು ಅವರೇ ಪೋಸ್ಟ್ ಮ್ಯಾನ್ ಥರ ಎಲ್ಲ ಪ್ರಿಂಟಿಂಗು ಇದನ್ನೆಲ್ಲ ಮಾಡಿದರು. ಸಿ, ನಾನು ಆ ಚರ್ಚೆಗೆ ಹೋಗೋದಕ್ಕೆ ಹೇಸಿಗೆ. ನಮ್ಮ ಕರ್ತವ್ಯ ಏನು? ಸಿಗಂದೂರು ಮೇಲೆ ಭಕ್ತರು ಮತ್ತು ಆ ಕಡೆ ಓಡಾಡೋರು ಓಡಾಡಬೇಕು, ಅದು ಕೆಲಸ ಮುಗೀತು. ಆದರೆ ಒಂದು ತಿಳ್ಕೊಳ್ಬೇಕು, ಅಗರ್ವ ಕೊಡೋದಿದೆಯಲ್ಲ ಯಾವ ರೀತಿ ವಾಪಸ್ ಹೊಡೆಯುತ್ತೆ ಅಂಥೇಳಿ. ಇವರಿಗೆ ಇವ್ರಿಗೆ ಯಾವತ್ತಾದರೂ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಒಂದು ದಿವಸ ಬರ್ತಕ್ಕಂಥ ತೆರಿಗೆ ಬಗ್ಗೆ ಏನಾರು ಮಾತಾಡಿದಾರನ್ರಿ?
ಏನು ದುಡ್ಡು ತಂದ ತಕ್ಷಣ ಒಳ್ಳೆ ಹಾಗೆ ಏನು ಇವರೇ ತಂದಿದ್ದಾರೆ. ಎಷ್ಟು ಸತಿ ಇದಾಗಿದೆ ಗೊತ್ತಾ? ಅದ್ರದ್ದೆಲ್ಲ ಏನೇನು ನ್ಯೂನತೆ ಇದೆ ಇವತ್ತು ಬೇಡ, ಯಾಕೆಂದ್ರೆ ಜನರು ಓಡಾಡಲಿ ಅನ್ನೋದನ್ನ ನಾನು ಬಿಟ್ಬಿಡ್ತೀನಿ. ನೈಟ್ ಲ್ಯಾಂಡಿಂಗ್ದು ಯಾಕೆ ನರೇಂದ್ರ ಮೋದಿಯವ್ರು ಬಂದಾಗ ಯಾಕೆ ಮಾಡಲಿಲ್ಲ ಅಂತ ಇವರು? ನರೇಂದ್ರ ಮೋದಿಯವರು ಲ್ಯಾಂಡ್ ಆದಮೇಲೆ ಎಷ್ಟು ವರ್ಷ ಆದಮೇಲೆ ನಿಮಗೆ ಫಸ್ಟ್ ಬಂದಿದ್ದು? ನಾನು ಮಿನಿಸ್ಟರ್ ಆದಮೇಲೆ, ಇವರಾದ್ಮೇಲೆ ಬಂತಂತ.
ಈಗ ನೀವೇ ಈ ಶಿಕ್ಷಣ ಇಲಾಖೆಯನ್ನ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ಒಂದಿಷ್ಟು ಅನುದಾನಗಳು ಬೇಕಲ್ಲ, ಬಿಸಿ ಊಟ ಒಂದು ಆಗ್ಲೇಬೇಕಲ್ಲ, ಸಮವಸ್ತ್ರಗಳು ಕೊಡ್ಬೇಕಲ್ಲ, ಹಾಗೆ ಅಲ್ಲಿಯ ಶಿಕ್ಷಕರಿಗೆ ವೇತನ ಕೊಡ್ಬೇಕಲ್ಲ, ಮಕ್ಕಳಿಗೆ ಎಲ್ಲಾ ರೀತಿಯ ಸವಲತ್ತು ಸೌಲಭ್ಯಗಳನ್ನ ಒದಗಿಸಿ ಕೊಡ್ಬೇಕಲ್ಲ. ಯಾರಾದ್ರೂ ಬಂದು ನೀವೇನು ಬಂಗಾರಪ್ಪನ ಮನೆಯ ಅಂದ್ರೆ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರೂ ತಂದು ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಎಷ್ಟು ಅಸಮಂಜಸ ಅನ್ಸುತ್ತಲ್ಲ. ಹಾಗಾಗಿಯೇ ಈಗ ಸಂಸದರು, ಸಚಿವರು, ಮಂತ್ರಿಗಳ ಕೆಲಸ ಏನಿದೆ, ಅನುದಾನವನ್ನ ಸಂಬಂಧಪಟ್ಟ ಇಲಾಖೆಯಿಂದ ತಂದು ಕೆಲಸವನ್ನ ಮಾಡಿಸುವುದು. ಅದನ್ನು ಅವರು ಮಾಡಿದ್ದಾರೆ. ಆದ್ರೆ ಅವರ ಅಪ್ಪನ ಮನೆಯಿಂದಾಗ್ಲಿ, ನಿಮ್ಮ ಅಪ್ಪನ ಮನೆಯಿಂದಾಗ್ಲಿ, ನನ್ನ ಅಪ್ಪನ ಮನೆಯಿಂದಾಗ್ಲಿ ಅವರು ಹಣವನ್ನ ತಂದು ಕೊಟ್ಟಿಲ್ಲ. ಇನ್ನೂ ಒಂದು ಪ್ರಶ್ನೆಯನ್ನ ನಿಮ್ಗೆ ಕೇಳ್ತೀನಿ. ವಾರದಲ್ಲಿ ಎರಡು ದಿವಸ ಮಕ್ಕಳಿಗೆ ಮೊಟ್ಟೆ ಕೊಡೋದು ಅಂತ ಆಯ್ತು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮೊಟ್ಟೆ ಎರಡು ದಿವಸಕ್ಕೆ, ವಾರದಲ್ಲಿ ಎರಡು ದಿವಸ ಕೊಡೋದು ಅಂತ ಆಯ್ತು. ಅಜೀಂ ಪ್ರೇಮ್ಜಿ ಅವರ ಫೌಂಡೇಶನ್ ಮುಂದೆ ಬರುತ್ತೆ, ವಾರಕ್ಕೆ ಎಲ್ಲಾ ದಿವಸವೂ ಕೂಡ ಶಾಲೆ ಯಾವಾಗೆಲ್ಲ ಇರುತ್ತಲ್ಲ ಆ ಎಲ್ಲಾ ದಿನ ಕೂಡ ಮಕ್ಕಳಿಗೆ ಪೌಷ್ಟಿಕಾಂಶ ಸಿಗಬೇಕು, ಹಾಗಾಗಿ ನಾವು ಸ್ಪಾನ್ಸರ್ ಮಾಡ್ತೀವಿ, ಮೊಟ್ಟೆಯನ್ನ ಕೊಡಿ ಅಂತ ಹೇಳ್ತು. ಅದು ಆಕ್ಚುಲಿ ಅಜೀಂ ಪ್ರೇಮ್ಜಿ ಅವರು ಅವರಪ್ಪನ ಮನೆಯಿಂದ ತಂದು ದುಡ್ಡು ಅಂತ ನೀವು ಅಂದ್ಕೋಬಹುದು. ಅವರು ನಿಮಗೆ ಅನುದಾನದ ರೀತಿಯಲ್ಲಿ ನಿಮಗೆ ಮಕ್ಕಳಿಗೆ ಹೆಲ್ಪ್ ಆಗ್ಬೇಕು, ಸರ್ಕಾರದ ಜೊತೆ ಕೈ ಜೋಡಿಸ್ಬೇಕು ಅಂತ ಸಾವಿರಾರು ಕೋಟಿಯನ್ನ ಕೊಟ್ರೆ ಎಷ್ಟು ಹಳ್ಳಿಯ ಎಷ್ಟು ಶಾಲೆಗಳಿಗೆ ಸಮರ್ಪಕವಾಗಿ ವಾರದ ಆರು ದಿವಸ ಅಂದ್ಕೊಳ್ಳಿ, ಆರು ದಿವಸ ಮೊಟ್ಟೆ ಹೋಗ್ತಾ ಇದೆ. ಯಾರೋ ಅವರ ಅಪ್ಪನ ಮನೆಯಿಂದ ತಂದು ಕೊಟ್ಟು ನಿಮ್ಮ ಇಲಾಖೆಗೆ ಕೊಟ್ರೆ ನಿಮ್ಮ ಇಲಾಖೆಯನ್ನ ನಡೆಸಿಕೊಳ್ಳೋಕೆ ನಿಮಗೆ ಅಸಮರ್ಥವಾಗಿದ್ದೀರಿ. ಇನ್ನು ಯಾರ್ದೋ ಕೆಲಸಕ್ಕೆ ಅವರೇನೋ ಅವ್ರ ಅಪ್ಪನ ಮನೆಯಿಂದ ತರ್ತೀರಾ ಅಂತ ಏಕವಚನದಲ್ಲಿ ಮಾತಾಡ್ತೀರಿ. ನೀವು ಶಿಕ್ಷಣ ಮಂತ್ರಿಗಳು, ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಿದ್ದಾರೆ, ನಿಮ್ಮನ್ನ ನೋಡಿ ಕಲಿಯೋದು ತುಂಬಾ ಇರುತ್ತೆ. ನಿಮ್ಮ ಭಾಷೆ, ನಿಮ್ಮ ನಡತೆ, ನಿಮ್ಮ ಆ ವ್ಯಕ್ತಿತ್ವ ಎಲ್ಲವೂ ಕೂಡ ಈ ತರ ಕೆಟ್ಟದಾಗಿದ್ರೆ, ಕೊಳಕಾಗಿದ್ರೆ ಮಕ್ಕಳು ಏನನ್ನ ಕಲಿಬೇಕು? ಆಲ್ರೆಡಿ ಒಬ್ಬ ಹುಡುಗ ನಿಮಗೆ ಶೇಪ್ ಔಟ್ ಮಾಡಿದಾನಲ್ಲ ಲೈವಲ್ಲಿ, ಶಿಕ್ಷಣ ಮಂತ್ರಿಯೇ ಕನ್ನಡ ಬರಲ್ಲ, ಇಲ್ಲಿ ಬಂದು ಪುಂಗ್ತಾರೆ ಅಂತ ಏನೋ ಹೇಳಿದ್ರು. ಆಮೇಲೆ ಅವ್ರನ್ನ ಡಿಸ್ಮಿಸ್ ಮಾಡಬೇಕು, ಟಿ ಸಿ ಕೊಟ್ಟು ಕಳಿಸ್ಬೇಕು ಅಂತ ನೀವು ಹಾರಾಡಿದ್ರಿ. ಮಾಧ್ಯಮಗಳು ಅದನ್ನ ಸುದ್ದಿಯನ್ನ ಜೋರಾಗಿ ಮಾಡಿರಲಿಲ್ಲ ಅಂದಿದ್ರೆ ಆ ವಿದ್ಯಾರ್ಥಿಯ ಭವಿಷ್ಯವನ್ನ ಮುಗಿಸಿ ಬಿಡ್ತಿದ್ರಿ. ಆ ವಿದ್ಯಾರ್ಥಿ ಹೇಳಿದ್ರಲ್ಲಿ ಸುಳ್ಳಿತ್ತ? ಶಿಕ್ಷಣ ಮಂತ್ರಿಗೆ ಕನ್ನಡ ಬರಲ್ಲ ಅಂತ ಹೇಳಿದ್ರಲ್ಲಿ ತಪ್ಪಿದ್ಯಾ? ಅದನ್ನ ನೀವೇ ಒಪ್ಕೊಂಡಿದ್ದೀರಾ? ನನಗೆ ಕನ್ನಡ ಓದಕ್ಕೆ ಸ್ವಲ್ಪ ಕಷ್ಟ ಇದೆ, ಆದ್ರೆ ಮಾತಾಡೋದ್ರಲ್ಲಿ ತಪ್ಪಿದ್ಯಾ ಅಂತ ಕೇಳಿದ್ರಿ. ಆದ್ರೆ ನಿಮ್ಮ ಮಾತು, ನಿಮ್ಮ ಓದು ಕೂಡ ಸಿಕ್ಕಾಪಟ್ಟೆ ಖರಾಬಾಗಿದೆ. ಅದನ್ನ ನಿಮಗೆ ಹೇಳೋರು ಯಾರು? ಅಲ್ಲ, ಯಾರಾದ್ರೂ ಹೇಳಿದ್ರೆ ಕೂಡ ನಿಮ್ಮ ಕಿವಿಗೆ ಅದು ಸುಲಭಕ್ಕೆ ಬೀಳೋದು ಕಷ್ಟ ಇದೆ. ಯಾಕೆಂದ್ರೆ ಕಿವಿಯನ್ನ ಆ ಉದ್ದ ಕೂದಲು ಕವರ್ ಮಾಡಿರುತ್ತಲ್ಲ, ಹಾಗಾಗಿ ಒಳಗಡೆ ಹೋಗುತ್ತೋ ಇಲ್ವೋ ಇದೊಂದು ಪ್ರಶ್ನೆ ಕಾಡುತ್ತೆ.
Madhu ಬಂಗಾರಪ್ಪನವರೇ, ನಿಮಗೆ ರಾಜ್ಯದ ಪ್ರತಿಷ್ಠಿತ ಇಲಾಖೆಯನ್ನ ನಿಮ್ಗೆ ಕೈಗೆ ಕೊಟ್ಟಿದ್ದಾರೆ, ತುಂಬಾ ನಂಬಿಕೆಯನ್ನ ಇಟ್ಟಿದ್ದಾರೆ. ಆ ಇಲಾಖೆಯಲ್ಲಿ ಟೀಚರ್ಗಳು ಹಾಗೂ ವಿದ್ಯಾರ್ಥಿಗಳು ನಿಮ್ಮನ್ನ ನಂಬಿದ್ದಾರೆ. ಯಾಕೆಂದ್ರೆ ಯಾರು ಮಂತ್ರಿಗಳು ಅವರನ್ನೇ ನಂಬ್ಕೊಂಡಿರ್ಬೇಕು. ಅಲ್ಲಿ ಶಾಲೆಗಳಲ್ಲಿ ಆಗ್ತಾ ಇರೋ ಅಧ್ವಾನಗಳ ಬಗ್ಗೆ ನಿಮಗೆ ಅರಿವಿಲ್ಲ, ಅರಿವಿದ್ರೂ ಕೂಡ ಅದು ಅದರ ಬಗ್ಗೆ ಕೆಲಸ ಮಾಡುವ ಯಾವುದೇ ಆಸಕ್ತಿಯನ್ನ ನೀವು ತೋರಿಸ್ತಾ ಇಲ್ಲ. ನಿಮಗೆ ಸಂಬಂಧಪಡದ ಇಲಾಖೆಗಳ ಬಗ್ಗೆ ಜಾಸ್ತಿ ಮಾತಾಡ್ತೀರಾ. ಇಲ್ಲಿ ಕರ್ನಾಟಕದಲ್ಲಿ ವ್ಯಾಪಾರಿಗಳಿಗೆ ಯು ಪಿ ಐ ಮೇಲೆ ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕ್ತಾ ಇರೋದು ಅದು ಕೇಂದ್ರದ್ದು ಅಂತ ಬೇರೆ ಹಸಿ ಸುಳ್ಳು ಹೇಳಿದ್ದೀರಾ. ಸೊ ನಿಮ್ಮ ಇಲಾಖೆಯನ್ನ ಫಸ್ಟು ರಿಪೇರಿ ಮಾಡ್ಕೊಂಡ್ಬಂದು ಆಮೇಲೆ ನಿಮಗೆ ಇನ್ನಷ್ಟು ಸಮಯ ಉಳಿದಲ್ಲಿ ಬೇರೆ ಎಲ್ಲದರ ಬಗ್ಗೆನೂ ಮಾತಾಡಿ. ಹಾಗೆ ಮಾತನಾಡುವಾಗ ನೀವು ಒಬ್ಬ ಮಂತ್ರಿ ಅನ್ನೋದನ್ನ ಮರಿಬೇಡಿ. ನೀವು ಜನಪ್ರತಿನಿಧಿ, ಸೊರಬದ ಜನರ ಆಶೀರ್ವಾದದಿಂದ ಇಷ್ಟೊಂದು ದೊಡ್ಡ ಅಧಿಕಾರ ನಿಮಗೆ ಸಿಕ್ಕಿದೆ. ಮೇಲಾಗಿ ನೀವು ಮಾಜಿ ಮುಖ್ಯಮಂತ್ರಿಗಳ ಮಗ, ಹೀಗಾಗಿ ಭಾಷೆಯ ಮೇಲೆ ಹಿಡಿತ ಇರಲಿ. ಏಕವಚನ ಬಳಸೋದ್ರಿಂದ ಇನ್ನೊಬ್ಬರದ ನಾನು ಡಮ್ಮಿ ಮಾಡಿದೆ ಅನ್ನೋ ಭಾವನೆಯಲ್ಲಿ ನೀವಿದ್ರೆ ಅದು ನಿಮ್ಮ ಭ್ರಮೆ ಆಗುತ್ತೆ ಅಷ್ಟೇ. ಏಕವಚನ ಅಥವಾ ಅವಹೇಳನದ ಮಾತುಗಳು ಯಾರು ಮಾತಾಡಿರ್ತಾರಲ್ಲ ಅವರಿಗೆ ಮಾತ್ರ ಡ್ಯಾಮೇಜ್ ಮಾಡುತ್ತೆ ಹೊರತು ಇನ್ಯಾರಿಗೂ ಅಲ್ಲ. ಹಾಗೆ ಸಿಗಂದೂರು ಚೌಡೇಶ್ವರಿಯ ಈ ಅವಕೃಪೆಗೆ ಕಾರಣ ಆಗಬೇಡಿ. ಯಾಕೆಂದ್ರೆ ನಮ್ಮಲ್ಲಿ ತುಂಬಾ ನಂಬ್ತೀವಿ, ಸಾಕಷ್ಟು ಕೋಟ್ಯಾನುಕೋಟಿ ಜನರು ಸಿಗಂದೂರು ದೇವಿಯನ್ನ ನಂಬಿಕೊಂಡು ಬರ್ತಿದ್ದಾರೆ. ನಮ್ಮಲ್ಲಂತೂ ಈ ಹೊಲ ಗದ್ದೆಗಳಲ್ಲಿ ಬೋರ್ಡ್ ಹಾಕ್ತಾರೆ, ಈ ಕಳ್ತನ ಎಲ್ಲ ಜಾಸ್ತಿ ಆಗೋ ಕಡೆಯಲ್ಲಿ ಈ ತೋಟಕ್ಕೆ ಸಿಗಂದೂರು ಚೌಡೇಶ್ವರಿಯ ಅಭಯ ಇದೆ, ರಕ್ಷಣೆ ಇದೆ, ಇಲ್ಲಿ ಕಳ್ಳತನ ಮಾಡುವವರನ್ನ ದೇವಿಯೇ ನೋಡಿಕೊಳ್ತಾಳೆ ಅಂತ ತೋಟದ ಶುರುವಲ್ಲಿ ಒಂದು ಬೋರ್ಡನ್ನ ನೇತು ಹಾಕುವ ಪದ್ಧತಿ ಹಿಂದಿಂದಲೂ ಕೂಡ ಇದೆ. ಚೌಡಿಯ ಪ್ರಸಾದವನ್ನ ತೋಟಕ್ಕೆ ಹಾಕಿದ್ರೆ ಕಾಡು ಪ್ರಾಣಿಗಳ ಹಾವಳಿ ಕೂಡ ಕಮ್ಮಿ ಆಗುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇದೆ. ಹೀಗಾಗಿ ದೇವಸ್ಥಾನವನ್ನ ಮುಗಿಸಿ ಬಿಡ್ತೀನಿ, ಹಾಳು ಮಾಡಿಬಿಡ್ತೀನಿ, ಒಂದು ತಿಂಗಳಲ್ಲಿ ಪ್ಲ್ಯಾನ್ ಜೊತೆಗೆ ಬರ್ತೀನಿ, ಇಂಥ ಮಾತುಗಳಿದೆಯಲ್ಲ, ಇದು ನಿಮಗೆ ಶೋಭೆಯೂ ಅಲ್ಲ. ಹಾಗೆ ದೇವಿ ಏನಾದರೂ ಕೆಟ್ಟ ದೃಷ್ಟಿಯನ್ನ ನಿಮ್ಮ ಮೇಲೆ ಬಿಡೋದು, ಆಮೇಲೆ ನಿಮ್ಮ ರಾಜಕೀಯ ಜೀವನ, ವೈಯಕ್ತಿಕ ಜೀವನ ಇದರ ಮೇಲೆಲ್ಲ ಸಮಸ್ಯೆ ಆಗೋದು, ಇದೆಲ್ಲ ಬೇಕಾ? ಅಲ್ಲಿಯ ಭಕ್ತನಾಗಿ ನಿಮ್ಮ ಕಳಕಳಿಗೆ ಇದನ್ನು ನಾನು ಹೇಳ್ತಾ ಇರೋದು. ಇದಾದರೂ ಕಿವಿಗೆ ಹೋಯ್ತಾ ಅಥವಾ ಗೊತ್ತಿಲ್ಲ. ಜೈ ಶ್ರೀರಾಮ್.